ಇವರು ಮದ್ವೆಗ್ ಬಂದು ಅಲ್ಲಿ ಆಮೇಲೆ ಹೋಟ್ಲಿಗೆ ಹೋಗಿ ತಿನ್ಕೊಂಡು ಹೋಗಿದ್ದಾರೆ.
ಓ.
ಆಯ್ತು.
ಬಾಯ್.
ಇಲ್ಲ ಇಲ್ಲ ಇಲ್ಲ, ಒಳಗೆ.
ಇದೇನಿದು, ಹೆಂಗ್ ತೆಗೆದ್ರು ಹೋಗ್ತಾನೆ ಇದೆ. ಸೊ ನಾನು ಹೇಳಿದೆ ಇನ್ನೂ ಒಬ್ರು ಬರ್ತಾರೆ ಅಂತ. Hi triple rush, hi. ಅದನ್ನ ಎಷ್ಟು ಸತಿ ಹೇಳಿದ್ರು ನಂಗೆ ದಾವಣಗೆರೆಯವರು ದಾವಣಗೆರೆಯವರು ಅಂತ.
ಇವರು ಮದ್ವೆಗ್ ಬಂದು ಅಲ್ಲಿ ಆಮೇಲೆ ಹೋಟ್ಲಿಗೆ ಹೋಗಿ ತಿನ್ಕೊಂಡು ಹೋಗಿದ್ದಾರೆ.
ಓ.
ನಮ್ಮ ಮದ್ವೆಗ್ ಬಂದಾಗ.
ಓ, ಅದು.
ನಂಗೆ ಯಾರೋ ಹೇಳಿದ್ರು.
ಹೌದಾ?
ಏ ಇಲ್ಲ ಇಲ್ಲ, ನಾನು ಇವನ್ಗೆ ಹೇಳ್ಬಿಟ್ಟು ಹೋಗಿದ್ದೆ ಮಚ್ಚ.
ನೀವ್ ಯಾಕೆ ಹೋಟ್ಲ್ಗೆ ಹೋಗಿ ತಿನ್ಕೊಂಡೋದ್ರಿ?
ಅಲ್ಲಿ ದಾವಣಗೆರೆ ಬಂದಿದೀವಿ ಅಂತ.
ವೆಜ್ಜು ಅಂತ ಹೇಳ್ಬಿಟ್ಟು.
ಸಂಡೇ ಏನೋ ಇತ್ತು, ಮರ್ತೋಗಿದೆ.
ಹೌದು, ಸಂಡೇ ಸಂಡೇ ಸಂಡೇ.
ಕೋವಿಡ್ ಟೈಮ್ ಬೇರೆ ಇತ್ತು.
ಆಕ್ಚುಲಿ ಸೊಳ್ಳೆ ಇದೆ.
ಇಷ್ಟೇ ಜನ ಬರ್ಬೇಕಂತಿತ್ತು.
ಹಚ್ಚೋದು ಮೀನ್ಸ್ ನಾನು ಮೇಕಪ್.
ಇವಾಗ ಗುರು, ಗ್ರೇಪ್ ಅಂದ್ರೆ ನಾನು ಗ್ರೀನ್ ಆಪ್ ಅನ್ಕೊಂಡ್ಬಿಟ್ಟಿದ್ದೆ ಗುರು. ಚಕೋತ ಹೇಳ್ತಿದ್ದೀವಿ ಅಮ್ಮ.
ಆ, ನಾನು ಅನ್ಕೊಂಡೆ ಉಲ್ಟಾ ಅಂತ. ಇವ್ರು ಹೇಳ್ತಾ ಇದಾರೆ ಗ್ರೇಪ್ಸ್ ಆಮೇಲೆ ಚಕೋತ ತಂದಿದ್ದೀರಾ ಅಂತ.
ಎಲ್ಲ ಚಿಕ್ಕ ಚಿಕ್ಕ ಗ್ರೇಪ್ ಹುಡ್ಕೊಂಬ್ರು. ಅವನು ಅಣ್ಣ ಸೀಸನ್ ಇಲ್ಲ ಅಣ್ಣ, ಈಗ ಗ್ರೇಪ್ಸ್ ಇಲ್ಲ ಅಣ್ಣ.
ಬೇಕಾಗಿತ್ತು, ಪ್ಲಸ್ ಚಕೋತ ಬೇಕಾಗಿತ್ತು.
ಕನ್ನಡದಲ್ಲಿ ಅದಕ್ಕೆ ಚಕೋತ. ರವಿಚಂದ್ರನ್ ನನ್ಗೆ ಹಾಗೆ ಹೇಳ್ಕೊಟ್ಟಿದ್ರು. ಅವ್ರದ್ದೆಲ್ಲ ಕೇಳಿಸ್ಕೊಂಡಿದ್ದೀನಿ.
ಹೋಣ ಹೋಣ, ಏನದು?
ಸಾಂಗ್ ಮಾತ್ರ ಗ್ಯಾಪ್ ಇದೆ ನಿಮಗೆ.
ಸೈಡ್ ಎಲ್ಲ ಇಲ್ಲ, ಸೈಡ್ಗೆಲ್ಲ ಬೇಕಾಗುತ್ತೆ.
Thank you ನಿಂಗೆ.
Thank you. ಕರೆಕ್ಟಾಗಿ ಹೇಳ್ಕೊಟ್ಟೆ. ಆರ್ಯ, ಆರ್ಯ, ಇಲ್ಲಿ ನೋಡು.
ಖುಷಿ.
ಇಲ್ಲಿ ನೋಡು.
ಓಪನ್ ಮಾಡೋಣ, ಓಪನ್ ಮಾಡೋಣ. ಹಾಂ, ಇರು ಒಂದು ನಿಮಿಷ, ಓಪನ್ ಮಾಡ್ತೀನಿ.
Thank you ಅಂತ ಹೇಳಮ್ಮ. ಅರೆ, ಇದೇನು ಹೇಳು ಇದು?
ಯಾವ ಕಲರ್ ಇದೆ?
ಯಾವ ಕಲರ್ ಇದೆ?
ಬಂತಪ್ಪ ಎಕ್ಸೈಟ್ಮೆಂಟ್.
ತೇಜು, ನಿಮ್ ಡ್ರೆಸ್ ವಿಡಿಯೋ ಅಲ್ಲಿ.
ಅಲ್ಲ.
ಇನ್ನು ಅದನ್ನ ಬಿಡೋದಿಲ್ಲ.
ಅವ್ನು ನೋಡ್ಬಿಟ್ಟ, ಅವ್ನು ಆಕ್ಚುಲಿ ನೋಡ್ಬಿಟ್ಟು ಹಿಂಗ್ ನಿಂತ್ಕೊಂಡು ಅದನ್ನೇ ಸ್ಟೇರ್ ಮಾಡ್ತಾ ಇದ್ದ.
ಆಯ್ತು.
ಏನೋ ಮಗ ಇದು ರೆಡ್ ಕಾರು.
ಅವನಿಗೆ ಸುಮಾರು ಸತಿ ನೋಡಿ, ಎರಡ್ ಮೂರ್ ಗಾಡಿ ನಿಂತಿದ್ದಾಗ ಕೇಳಿದ್ದೀನಿ, ಜೀಪೇ ಸೆಲೆಕ್ಟ್ ಮಾಡೋಣ, ಕಾರ್ ಸೆಲೆಕ್ಟ್ ಮಾಡೋಣ.
ದೊಡ್ಡದಾಗಿರುತ್ತಲ್ಲ ಮಚ್ಚ wheel ಎಲ್ಲ. ಏಯ್ ಮಗ, ನಿನ್ಗೋಸ್ಕರ ಓಸಿ ರಿಮ್ಸ್ ಎಲ್ಲ ಹಾಕ್ಸ್ಕೊಂಡ್ ಬಂದಿದ್ದೀನಿ.
ಕಾರ್ ನೋಡಿ ನನ್ನ ಫ್ರೆಂಡ್ದು, ಕಾರಿಂದ ಇಳಿಯಕ್ಕೆ ರೆಡಿ ಇಲ್ಲ ವಾಪಸ್ ಹೋಗಕ್ಕೆ ಮನೆಗೆ.
ನಾವ್ ನೋಡ್ತಾ ಇದ್ವಿ, ಇವ್ರದ್ದು ಇದೆ ಚೆನ್ನಾಗಿದೆ.
ಏಯ್, ಇವ್ ನನ್ಗೆ ಯಾಕೆ ತಂದಿಲ್ಲ ಅಂತ ಹೇಳ್ತಾವನೆ.
ಆರ್ಯ, ಏನದು?
ಏನ್ ಕೊಟ್ರು ನಿಂಗೆ? ಇಷ್ಟ ಆಯ್ತು ಆಕ್ಚುಲಿ.
ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು ನಿಂಗೆ?
ನಾನು.
ಹೆಸ್ರು ಹೇಳ್ಬೇಕು. ಯಾರು ಕೊಟ್ಟಿದ್ದು?
ಸರಿ, ನಂಗೊಂದು ಪಪ್ಪಿ ಕೊಡ್ತೀಯಾ?
ಪಪ್ಪಿ ಕೊಡು, ಪಪ್ಪಿ ಕೊಡು. ಕೊಡು. ಕೊಟ್ಟಿಲ್ಲ ಅಂದ್ರೆ ವಾಪಸ್ ಇಸ್ಕೊಂಡ್ಬಿಡ್ತಾರಂತೆ. ಕೊಟ್ಟಿಲ್ಲ ಅಂದ್ರೆ
ನಿಮ್ಗೆ ಯಾರೋ ಚೆನ್ನಾಗಿ ಕೊಟ್ಬಿಟ್ಟವ್ರ. ನೀನಾ?
ಕೊಟ್ಟಿಲ್ಲ ಅಂದ್ರೆ ವಾಪಸ್ ಇಸ್ಕೊಂಡ್ಬಿಡ್ತಾರೆ ಜೀಪ್ನ.
ಮಾರ್ಕ್ ಬಂದ್ಬಿಡಿದೆ.
ಹೋಗು, ಬೇಗ ಬೇಗ ಪಪ್ಪಿ ಕೊಡು.
ಹಿಂಗಿಲ್ಲ ಹೋಗು.
ಏ, ಇವಳಿಗೂ ಕೊಟ್ಬಿಡ ಹಂಗೆ ಪಾಪನೇ.
ಚಿಕ್ಕ ವಯಸ್ಸಲ್ಲಿ ಹುಡುಗರು ಹಂಗೆ, ದೊಡ್ಡವರಾದ್ಮೇಲೆ ಕಲಿತಾರೆ.
ಚಿಕ್ಕ ವಯಸ್ಸಲ್ಲಿ.
ಕರೆಕ್ಟಾಗಿ ಹೇಳೋದು.
ನೀನ್ ಅಳ್ಬಾರ್ದು.
ಅವ್ನ ಆಟ ಆಡ್ಕೊಂಡು
ಎಂಜಾಯ್.
ಇನ್ನು ಅದ್ನ ಇಸ್ಕೊಂಡ್ರೆ ಆಡ್ತಾನೆ.
ಅದಕ್ಕೆ ಹೊಸ ಟಾಯ್ಸ್ ಅಂದ್ರೆ ಅದರಲ್ಲೇ ಮಲ್ಕೊಂಡ್ಬಿಡ್ತಾನೆ. ನಾನು ಅನ್ಕೊಂಡಿದ್ದು ದೊಡ್ಡದು ಅಂತ.
ಜೀಪ್ ಇದೆ, ಒಂದ್ಸರಿ ಬರ್ತೀಯಾ?
ಆರ್ಯ, ಅದ್ ಯಾವ ಜೀಪ್ ಅದು?
ಪುಟ್ಟ ಜೀಪ್ ಅಂತ ಇದು. ಸೂಪರ್ ಆಗಿದೆಯಲ್ಲ ನಿನ್ ಕಾರು. ಇದು ಡೋರಲ್ಲಿ ಓಪನ್ ಆಗುತ್ತೆ ನೋಡಿ, ಇಲ್ಲಿ ಡೋರ್ ಓಪನ್ ಆಗುತ್ತೆ ಹಿಂಗೆ.
ಆಗುತ್ತೆ ಅದಕ್ಕೆ ನಿಜವಾಗ್ಲೂ?
ಹಾ, ಆಗುತ್ತೆ.
ಸನ್ ರೂಫು.
ಡೋರ್ ಓಪನ್ ಆಗ್ತಿಲ್ಲ ಅಲ್ಲ ಇದರಲ್ಲಿ? ಓಪನ್ ಆಗ್ತಿಲ್ಲ ಮಗನೇ.
ಆಯ್ತು ಆಯ್ತು, ಅದು ಎಳಿಬೇಡ ಎಳಿಬೇಡ, ಸುಮ್ಮನೆ ಒಂದಿನ.
ಕಾರ್ ರೆಡಿ ಮಾಡೋನಲ್ಲ ಕಂಪ್ನಿಯವನು, ಹುಡ್ಕೊಂಬಂದು ಹೊಡಿತಾನೆ ಆಮೇಲೆ. ಸನ್ ರೂಫು, ಸ್ಟೆಪ್ನಿ ಎಲ್ಲ ರೆಡಿ ಮಾಡ್ಕೊಡ್ತೀನಮ್ಮ ಅಂತಲ್ಲಿ.
ಡೋರ್ ಓಪನ್ ಆಗಲ್ಲ ಅನ್ಸುತ್ತೆ. ಲೇಡೀಸ್ ಏನ್ ಮಾಡ್ತಾರೆ? ಏನೇನ್ ಮಾಡ್ತಾವ್ರಿ ಇಲ್ಲಿ?
ಫಾಸ್ಟ್ ಕಾರ್ಸು.
ಹೇಮ ಅವ್ರೆ, ಮನೇಲೂ ಮಾಡಿ ಇಲ್ಲೂ ಮಾಡ್ತಾ ಇದೀಯಾ?
ನೋಡಿ ಗೈಸ್, ತೇಜಸ್ವಿನಿ ವ್ಲಾಗು.
ಎಲ್ಲ ಸ್ಫೂರ್ತಿ ಅವ್ರ ಐಡಿಯಾ ಏನೇನೋ.
ನೋಡಿ ಗೈಸ್, ನಮ್ ಡಾನ್ ಸ್ವಾತಿ.
ಇದ್ರಲ್ಲಿ ಮಾಡ್ತಾ ಇದ್ದೀರಾ?
ಇಲ್ಲ.
ಬಟನ್ ಒಂದ್ಸತಿ ಒತ್ಬಿಟ್ರೆ ಹಾಗೆ ಇರುತ್ತೆ.
ನಿಮ್ಮನ್ನ ಸ್ವಲ್ಪ ಝೂಮ್ ಹಾಕ್ತೀನಿ ರೀ.
ಮೂಗ್ ಹತ್ರ ಇದ್ ಮಾಡ್ತಾವ್ರೆ.
ನೋಡಿ ಗೈಸ್, ಸ್ಫೂರ್ತಿ.
ಎಲ್ಲಿ ನೋಡಿ ಗೈಸ್?
ಇವ್ರ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತಾ ಇದೀನಿ ಅದಕ್ಕೆ.
ಲೈಟ್ ಕೂಡ ಕಮ್ಮಿ ಆಗುತ್ತೆ, ಹಾಸಿಗೆ ಮೇಲೆ ನಿಂತ್ಕೊಳ್ಳಿ, ಕ್ಲೀನಾಗಿ ಕಾಣುತ್ತೆ.
ಅಲ್ಲ, ಒಂದ್ ಚೇರ್ ಕೊಡಿ, ಚೇರ್ ಮೇಲೆ ನಿಂತ್ಕೊಂಡ್ಬಿಡ್ತೀನಿ. ಬೇಡ.
ನಾವೇನ ಹೆಲ್ಪ್ ಮಾಡ್ಬೇಕಾ?
ಶಿಟ್ಟಿ ಗುಪ್ನ ಚೆಲ್ಬಿಡ್ತಾ ಇದ್ದೆ ನಾನು.
ಓ, ಇವ್ರು ಅದಕ್ಕೆ ಚಾಕು ಕೇಳಿರೋದು.
ವೀಲ್ಸ್ ಇತ್ತಲ್ಲ, ಹಂಗಿತ್ತು.
ನೋಡಿ ಗೈಸ್, ತೇಜುದು ಹೊಸ ಡ್ರೆಸ್ ಇದು. ತೇಜು ನ್ಯೂ ಇಯರ್ಗೆ ಅಂತ ಹೊಸ ಡ್ರೆಸ್ ತಗೊಂಡಿದ್ದಾರೆ.
ಆಮೇಲೆ?
ಫುಲ್ ಮಿಂಚ್ತಾ ಇದ್ದಾರೆ ಹೊಸ ಡ್ರೆಸ್ ಅಲ್ಲಿ.
ಮಾತಾಡ್ತಾನೆ ಇರ್ತೀರ.
ನೋಡಿ, ನಮ್ ಡಾನ್ ಬಂದ್ಬಿಟ್ಟು ಸ್ಟ್ರಾಬೆರಿ ಕಟ್ ಮಾಡ್ತಾ ಇದ್ದಾರೆ. ನಮ್ ಟೀಚರು ಗ್ರೇಪ್ಸ್ ಮಾಡ್ತಾ ಇದ್ದಾರೆ. ನಮ್ ಸ್ಫೂರ್ತಿ ಅವ್ರನ್ನ ತೋರಿಸ್ಬೇಕು.
ಸ್ಫೂರ್ತಿ ಅವರು ಕ್ಲೀನಿಂಗ್.
ಅವರು ಪಾಪ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ನಾವೇ ಏನೂ ಮಾಡ್ದಿರ ನಿಂತ್ಕೊಂಡಿದೀವಿ. ನೋಡಿ, ಟೀಚರ್ ಜಾಸ್ತಿ ಕೆಲಸ ಮಾಡ್ತಾ ಇದ್ದಾರೆ.
ಇದೆಲ್ಲ ಏನಕ್ಕೆ ಮಾಡ್ತಾ ಇರೋದು ಅಂತ ಸ್ಫೂರ್ತಿನ ಕೇಳು.
ಹಾ, ಏನಕ್ಕೆ ಮಾಡ್ತಾ ಇರೋದು ಸ್ಫೂರ್ತಿ? ಹಾ, ಅವರೇ ಪ್ರಿಪೇರ್ ಮಾಡ್ತಾರಂತೆ. ನಿಮ್ಗೆ ಯಾರಾದ್ರೂ ಬೇಕು ಅಂದ್ರೆ ಅವ್ರ ಫೋನ್ ನಂಬರ್ ಕೆಳಗಡೆ ಹಾಕಿರ್ತೀವಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಯಾರಿಗಾದ್ರೂ ಏನಂತಾರೆ? ಅಲ್ಲ, ವೈನ್ಸ್ ಕಾಕ್ಟೇಲ್ಸ್ ಅಗತ್ಯ ಇದ್ರೆ ಸ್ಫೂರ್ತಿನ ಕಾಂಟ್ಯಾಕ್ಟ್ ಮಾಡಿ. ಸ್ಫೂರ್ತಿ ಅವ್ರ ಹಸ್ಬೆಂಡ್ ಅಲ್ಲಿ ಇದ್ದಾರೆ, ಝೂಮ್ ಮಾಡಿ ತೋರಿಸ್ತೀನಿ. ಅವರೇ ಓನರು, ಸ್ಫೂರ್ತಿ ಅವ್ರ husband.
Complete lights.
ನೀವೇ ಮಾಡ್ತೀರಾ?
ಇವ್ರು. Good morning, good morning. ಏನೋ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ನಿನ್ನೆ ಮಲಗಿದ್ದೆ ನಾವು 3 ಗಂಟೆ ಹತ್ತತ್ರ ಆಯಿತು. ಸೊ ಅದಕ್ಕೆ ಇವತ್ತು ಎದ್ದಿದ್ದು ಲೇಟ್. ನಾನು ತಿಂಡಿ ಮಾಡಿಲ್ಲ, ಸ್ವಲ್ಪ ಫ್ರೆಶ್ ಅಪ್ ಆಗಿ ತಿಂಡಿ ಮಾಡೋಣ. ಏನು ತರಲೆ ಕೆಲಸ ಮಾಡಿಸ್ತಾವೆ ಮಗು ಕೈಲೆಲ್ಲ. ಏನು ಮಾಡ್ತಾ ಇದ್ದಾರೆ ಅಂಕಲು? ಏ ದೀಪು, ಗಲೀಜಿದೆ ಒಂದು ಕಡೆ, ಗಲೀಜ್ ಇಲ್ದೇ ಇರೋ ಕಡೆ ಕೂರ್ಸು. ಇಲ್ಲಿ ಇಲ್ಲಿ.
ಮೆತ್ತಿಗೆ ಮೆತ್ತಿಗೆ ಮೆತ್ತಿಗೆ, ಎಲ್ಲ ನಿಂದೆಲ್ಲ ನೀರಾಗೋಗ್ಬಿಡುತ್ತೆ ಆಮೇಲೆ. ಮೆತ್ತಿಗೆ ಮಾಡ.
ಏ ದೀಪು, ಹುಷಾರು.
ಮೆತ್ತಿಗೆ.
ದೀಪುಗ್ ಮಕ್ಳಂದ್ರೆ ಸಕ್ಕತ್ ಇಷ್ಟ ಆ್ಯಕ್ಚುಲಿ. ದೀಪ್.
ಆಗುತ್ತೆ ಚಳಿ. ನೀನ್ ಮಾಡು.
ಟೊಪ್ಪಿ ಹಾಕೊಂತ ನಾನು.
ತಣ್ಣಗಿದೆ.
ಲಾಸ್ಟ್ ಇಯರು ಸೇಮ್ ಇಲ್ಲೇ ಬಂದಿದ್ವಿ ನಾವು, Areca farm house, if you remember. ಅದಕ್ಕೆ ನಾನೇನು ಜಾಸ್ತಿ ತೋರಿಸಿಲ್ಲ ಫಾರ್ಮ್ ಹೌಸ್ನ. ಬನ್ನಿ, ಎಲ್ಲ ಏನು ಮಾಡ್ತಾರೆ ನೋಡೋಣ. ಏಯ್, ಓಡಬೇಡ. ಅವ್ನು ಎತ್ಕೊಂಡು ಬೇರೆ ಓಡ್ತಾ ಇದ್ಯಾ, ಬಿದೋಗ್ಬಿಡ್ತಾ ನಮ್ಮ. ನೋಡಿ. ಅಯ್ಯೋ ಪಾಪ. ಹಂಗೆ ಕಾಲು ಒರ್ಸ್ಬೇಕು ಇವಾಗ.
ನೀವೇನಕ್ಕೆ ಅಷ್ಟು ಬೇಗ ಎಲ್ಲ ಎತ್ಕೊಂಡು ಕಾರ್ ತನಕ ಹೋದ್ರಿ?
ಎತ್ತಿಡೋಣ ಅಂತ. ದೀಪ್ಸ್.
ದೀಪು,
ಏನದು?
ದುಡ್ಡು ಬೇಡವಾ?
ಎಂತಕ್ಕೆ?
ನ್ಯೂ ಇಯರ್ ಅಲ್ವಾ, ಅದಕ್ಕೆ. Happy new year. ಕೊಟ್ಟಾಗೆಲ್ಲ ಹಂಗೆ ಎನ್ಸ್ಬಾರ್ದು ಅವ್ರ ಮುಂದೆ.
ಅವ್ರೆ, ಯಾರ್ದು ಇದು?
ನಾ ಲಕ್ಷ್ಮಿ ಅವ್ರದ್ದು. ಅವ್ರಿನ್ನ 100 ಕೊಡ್ಬೇಕಂತೆ, ಜಿಪೇ ಮಾಡ್ತಾರಂತೆ.
ಇದನ್ ತಂದ್ರು ಸುಮ್ನೆ.
ಹಾಂ, ಸುಮ್ಮನೆ ತಂದರು.
ಮಾಡಕ್ಕೆ ಕಾಸು.
ಅವಳೊಂದು ಬಾಕ್ಸ್ ಹೋಯ್ತು ಆಲ್ರೆಡಿ.
ಹೋಯ್ತು. ಇನ್ನೊಂದು ಬಾಕ್ಸ್ ಇವ್ರಿಗೆ ಮಾರ್ಬಿಡು ಬೇಬಿ.
ನಂಗೆ ಅದಕ್ಕೆ?
ಇವ್ರಿಗೆ ಏನಾದರೂ ಒಂದು ಹೇಳು, ತೊಗೊಂಡ್ಬಿಡ್ತಾರೆ.
ನಾನು ಆ ಥರ ಎಲ್ಲ.
ಏ, ಹೆಂಗೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು? ಅದು ಆಡಿದ್ರೆ ಲಕ್ ಬರುತ್ತೆ ಮನೆಗಂತ.
ಬೇಡ ಬಿಡಿ ನಂಗೆ ಲಕ್ಕು.
ತಗೊಳ್ಳಿ, ಇಲ್ಲೇ ಯಾರಿಗಾನ ಕೊಟ್ಬಿಡ್ತೀರ ಅದನ್ನ ನಾವು. 7 o'clock ಆಯಿತು ಬೇಬಿ, 7 ಆಯಿತು. ಇದು ಇದನ್ನು ಹಾಕೊಂಡು ಹೋಗ್ಬಿಡ್ತೀಯಾ?
ಇರುತ್ತೆ.
ನಾನು ಚೆಸ್ಟ್ಗೆ ಹಾಕೊಳ್ಳೋದು ಅನ್ಕೊಂಬಿಟ್ಟೆ.
ಎಷ್ಟೆಲ್ಲ ಇದು ಕೈ.
ಮಾಡಪ್ಪ. ಬಾಯ್ ಬಾಯ್. ಚಳಿ ಆಗಲ್ವೇನೋ?
ಏನು ಚಳಿಲ್ಲ, ಕ್ಯಾಬಲ್ಲಿ ತಾನೆ ಹೋಗೋದು ಮನೆ.
ಅಲ್ಲ, ಅದ್ರೊಳಗಡೆ ಏರ್ಪೋರ್ಟ್, ಏರೋಪ್ಲೇನ್, ಫ್ಲೈಟ್.
ಚಳಿ ಎಲ್ಲ ಆಗಲ್ಲ, ತುಂಬ ಜನ ಇರ್ತಾರೆ. ಸರಿ, ಓಕೆ, ಬಾಯ್.
ಬಾಯ್.